ಕಾರ್ಖಾನೆ ಕಾರ್ಖಾನೆ ಮಾಲೀಕರ ಜೊತೆ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಎಲ್ಲ ಆಫೀಸರ್ಸ್ ಕೂಡಿ ನಿನ್ನೆ ಮೇ ಇಡೀ ಸುಮಾರು ಏಳೆಂಟು ಗಂಟೆ ಮೀಟಿಂಗ್ ಮಾಡಿ ಪ್ರತಿ ಟನ್ನಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕಂತೇಳಿ ಏನು ನಿರ್ಧಾರ ತೊಗೊಂಡಿದ್ದಾರೆ. ಇದನ್ನು ನಾವು ಕಲಬುರಗಿ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಸ್ವಾಗ ಆತ್ಮೀಯವಾಗಿ ಸ್ವಾಗತ ಕೋರ್ತೀವಿ. ಇದು ಒಳ್ಳೆ ಪ್ರೈಸು, ಈ ಪ್ರೈಸು ನಮಗೂ ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆ. ಇವತ್ತು ಇಲ್ಲಿ ಏನಾಗ್ತಾ ಇದೆ ಕಲಬುರಗಿ ಜಿಲ್ಲೆಯಲ್ಲಿ, ಇಲ್ಲಿರುವಂಥದ್ದೆಲ್ಲ private factories, N S L ಇದೆ, ಕೆ ಪಿ ಆರ್ ಇದೆ, ರೇಣುಕಾ ಶುಗರ್ಸ್ ಇದೆ, ಯಾದಗಿರಿನಲ್ಲಿ ಒಂದು sugar factory, Ugar sugar factory, ಇಂಥವೆಲ್ಲ ಪ್ರೈವೇಟ್ ಶಾ ಶುಗರ್ ಫ್ಯಾಕ್ಟ್ರಿದವ್ರು ಮ್ಯಾನುಪ್ಲೇಟ್ ಮಾಡಿ ಅವರು ನಮಗೆ ಹೋದ ಸರ್ತಿ ಎರಡು ಸಾವಿರದ ಆರುನೂರು ರೂಪಾಯಿ ಮಾತ್ರ ಕೊಟ್ಟಿದ್ದರು ಪ್ರತಿ ಟನ್ನಿಗೆ. ಯಾಕಂತ ಕೇಳಿದರೆ ನಿಮ್ಮ ರಿಕವರಿ ಕಡಿಮೆ ಇದೆ, ಏಳು ಪರ್ಸೆಂಟ್ ಇದೆ, ಎಂಟು ಪರ್ಸೆಂಟ್ ಇದೆ ಅಂತೇಳಿ ಅವ್ರು ಹೇಳ್ತಾರೆ. ಇವತ್ತು ನಾನು ಸರ್ಕಾರಕ್ಕೆ ಮತ್ತು ಫ್ಯಾಕ್ಟ್ರಿ ಓನರ್ಸಿಗೆ ಒಂದು ಮಾತು ಕೇಳ್ತಾ ಇದ್ದೀನಿ. ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಒಂದೇ ಒಂದು ಶುಗರ್ ಫ್ಯಾಕ್ಟ್ರಿ ಇತ್ತು ಮೊದಲು, ಅದು ನಮ್ಮ ಆಳಂದ್ ತಾಲೂಕಿನಲ್ಲಿ Busnur Aland cooperative sugar factory ಇತ್ತು. ಆವಾಗ ನಾನೇ ಕಬ್ಬು ಸರಬರಾಜು ಮಾಡಿದಾಗ ನಮಗೆಲ್ಲ ಹನ್ನೆರಡೂವರೆ ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ರಿಕವರಿ ಬರ್ತಾಯಿತ್ತು. ಇವತ್ತು ದಿಢೀರ್ನೆ ಏಳುವರೆ ಪರ್ಸೆಂಟು ಎಂಟು ಪರ್ಸೆಂಟ್ ಹ್ಯಾಂಗೆ ಯಾಕೆ ಆಗ್ತದ? ನೀರು ಅದೇ ಇದೆ, ಭೂಮಿ ಅದೇ ಇದೆ, ವಾತಾವರಣ ಅದೇ ಇದೆ, ನಾವು ಅದೇ ಜಮೀನಲ್ಲೇ ಬೆಳೀತಾ ಇದ್ದೀವಿ. ಅವತ್ತು ಹದಿಮೂರು ಪರ್ಸೆಂಟ್ ಬಂದಿದ್ದು ಇವತ್ತು ದಿಢೀರ್ನೆ ಏಳು ಪರ್ಸೆಂಟ್ ಹೆಂಗಾಗುತ್ತೆ? ಇದರಲ್ಲಿ ಭಾಳ ದೊಡ್ಡ ಮೋಸ ಇದೆ, ಭಾಳ ವಂಚನೆ ಇದೆ. ರಿಕವರಿ ಅವ್ರು ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. ಎಲ್ಲ ಪ್ರೈವೇಟ್ ಫ್ಯಾಕ್ಟ್ರಿದವ್ರು ಕೂಡಿ ರಿಕವರಿ ಕಡಿಮೆ ಕೊಟ್ಟು ನಮಗೆ ಕಡಿಮೆ ಪೇಮೆಂಟ್ ಮಾಡಿ ದುಡ್ಡು ಹೊಡಿತಾ ಇದ್ದಾರೆ. ಅದಕ್ಕೆ ಇವತ್ತು ಉಸ್ತುವಾರಿ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳು ಈ ರಿಕವರಿ ಬಗ್ಗೆ, ಈ ಮಾಫಿಯಾ ಏನಿದೆ ದೊಡ್ಡ ಶುಗರ್ ಫ್ಯಾಕ್ಟ್ರಿದು ರಿಕವರಿ, ಇದ್ರ ಬಗ್ಗೆ ನೀವು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇವತ್ತು ಹನ್ನೆರಡು ತಿಂಗಳ ಆದಮೇಲೆ ಖಂಡಿತವಾಗಿ ನಮ್ಮಲ್ಲಿ ಹದಿಮೂರು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ರಿಕವರಿ ಬರ್ತದೆ. ಇದು ಡ್ರೈ ಏರಿಯಾ, ಡ್ರೈ ಏರಿಯಾನಲ್ಲಿ ಶುಗರ್ ಕಂಟೆಂಟ್ ಹೆಚ್ಚಿಗಿರುತ್ತೆ. ಡ್ರೈ ಏರಿಯಾನಲ್ಲಿ ಮಂಡ್ಯ ಮೈಸೂರಿನಲ್ಲಿ ಇಷ್ಟು ಬರಲಿಕ್ಕಿಲ್ಲ, ಆದರೆ ಬಾಗಲಕೋಟು, ಬಿಜಾಪುರ, ಬೆಳಗಾವಿಗಿಂತಲೂ ನಮ್ಮ ಹತ್ರ ಕಲಬುರಗಿ ಜಿಲ್ಲೆಯಲ್ಲಿ ಡ್ರೈ ಏರಿಯಾ ಇರೋದ್ರಿಂದ ರಿಕವರಿ ಪರ್ಸೆಂಟೇಜ್ ಹೆಚ್ಚಿಗೆ ಬರುತ್ತೆ. ಇದ್ರ ಬಗ್ಗೆ ಮನವರಿಕೆ ಮಾಡಿಕೊಂಡು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ಇಲ್ಲಿ ಕೂಡ ರೈತರಿಗೆ ಪ್ರೇರಣೆ ಸಿಕ್ಕಿದೆ. ಯಾವ ರೀತಿ ಬೆಳಗಾವಿನಲ್ಲಿ, ಬಾಗಲಕೋಟ್ನಲ್ಲಿ ಎಲ್ಲ ಹೋರಾಟ ಆಯಿತು ರೈತರದು, ಆ ಪ್ರೇರಣೆ ಸಿಕ್ಕಿ ನನಗೂ ಕೂಡ ನೂರಾರು ಜನ ರೈತರು ಕಳೆದ ಎರಡು ದಿವಸದಿಂದ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ನಮಗೂ ಮೂರು ಸಾವಿರ ಅವ್ರಿಗೆ ಏನು ಸಿಗ್ತದ ಅದು ಆ ರೇಟ್ ನಮಗೂ ಸಿಗಬೇಕು ಅಂತೇಳಿ. ಅದಕ್ಕೆ ಅಗತ್ಯ ಕ್ರಮ ಕೈಕೊಂಡು ಕೈಕೊಳ್ಳದೆ ಮೂರು ಸಾವಿರದ ಮುನ್ನೂರು ಪ್ರತಿ ಟನ್ನಿಗೆ ಕೊಡದೇ ಇದ್ದರೆ ಎಲ್ಲ ಫ್ಯಾಕ್ಟ್ರಿಗೆ ಬೀಗ ಹಾಕಿ ರೈತರು ಬೀದಿಗಿಳಿದು ಭಾಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಾವು ಮಾಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ, ಫ್ಯಾಕ್ಟ್ರಿ ಓನರ್ಗಳಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಕೊಡದೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಇಲ್ಲಿರುವಂಥ ಜಿಲ್ಲಾಧಿಕಾರಿಗಳು ನೀವು ರಿಕವರಿ ಮಾಫಿಯಾ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡು ರೈತರಿಗೆ ನ್ಯಾಯ ಒದಗಿಸಬೇಕು. ಇವತ್ತು ನಾವು ರೈತರು ಬರ್ತಾ ಇದ್ದಿದ್ದು ಕಬ್ಬಿನ ಮೇಲೆ ಮಾತ್ರ.
ಯಾಕಂದರೆ ತೊಗರಿ ಕ ಸಂಪೂರ್ಣ ಹಾಳಾಗಿದೆ. ಇವತ್ತು ಜೋಳ, ಬಿಳಿ ಜೋಳ, ಕಡ್ಲಿ ಬಿತ್ತನೆ ಕೂಡ ಇನ್ನೂ ಆಗಿಲ್ಲ. ಇನ್ನೂ ಮಳೆ ಬಂದು ಇನ್ನೂ ಭೂಮಿ ಸರಿಪಡಿಸೋದಾಗಿಲ್ಲ. ಇವತ್ತು ಕಬ್ಬು ಕಬ್ಬಿಗೂ ಕೂಡ ನೀವು ಮೋಸ ವಂಚನೆ ಮಾಡಿದ್ರೆ ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋವಂಥ ಪರಿಸ್ಥಿತಿ ನಿರ್ಧಾರ ಆಗ್ಬೋದು. ಇನ್ನೊಂದು ಮಾತು, N S L sugar factory ಏನು ಆಳಂದ್ ಕೋಆಪ್ರೇಟಿವ್ ಶುಗರ್ ಫ್ಯಾಕ್ಟ್ರಿ ಅವ್ರು ಟೇಕ್ ಓವರ್ ಮಾಡಿದಾರೆ. ಅವ್ರು ಮಾಡುವಂಥ ಮೋಸ ವಂಚನೆ ಇಡೀ ಜಿಲ್ಲೆಯಲ್ಲಿ ಯಾರೂ ಮಾಡ್ತಾಯಿಲ್ಲ. ಅವರು ರಿಕವರಿ ಹದಿಮೂರು ಪರ್ಸೆಂಟ್ ಹದಿಮೂರುವರೆ ಪರ್ಸೆಂಟ್ ಅಲ್ಲಿ ಬರ್ತಾ ಇದೆ. ಆದರೂ ಕೂಡ ನಮಗೆ ತೋರಿಸೋದು ಏಳು ಪರ್ಸೆಂಟ್ ಏಳುವರೆ ಪರ್ಸೆಂಟ್ ಅಂತೇಳಿ. ಅದನ್ನೇ ಕಾಪಿ ಕೆ ಪಿ ಆರ್ದವ್ರು ಮಾಡ್ತಾ ಇದ್ದಾರೆ, ಅದನ್ನೇ ಕಾಪಿ ರೇಣುಕಾದವ್ರು ಮಾಡ್ತಾ ಇದ್ದಾರೆ. ಅವ್ರದ್ದೇನು ಗುರಿ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ರಾ ಚುನಾಯಿತ ಪ್ರತಿನಿಧಿಗಳು, ಸಣ್ಣ ಸಣ್ಣ ಲೀಡರ್ಗಳಿಗೆ ಬುಕ್ಕಿಂಗ್ ಮಾಡೋದು, ರೊಕ್ಕ ಕೊಡೋದು, ಯಾರ ಹೋರಾಟ ಅವರೇ ಸೃಷ್ಟಿ ಮಾಡೋದು, ಹೋರಾಟ ಇದ್ದವ್ರಿಗೆ ಕವರ್ ಕೊಡೋದು, ಕವರ್ ಕೊಟ್ಟು ಮುದ್ ಮುಚ್ಚಂಥದ್ದು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸರ್ತಿ ಅದು ಆಗಂಗಿಲ್ಲ. ಬೀದಿಗಿಳಿದು ಪ್ರಾಮಾಣಿಕ ರೈತರು, ನಿಜವಾದ ಕಬ್ಬು ಬೆಳೆಗಾರರು ನಾವೆಲ್ಲ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಮುನ್ ಮೂರು ಸಾವಿರದ ಮುನ್ನೂರು ಪ್ರತಿ ಟನ್ನಿಗೆ, ಅಂದರೆ ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು ನೀವು ಕೂಡ ಕೊಡುವಂಥ ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು ಹೇಳ್ರಿ.
ಚಂದ್ರಶೇಖರ್ ಹಿರೇಮಠ.